ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ Iranna Pattanashetti, ಕುಂದಾನಗರಿ, ಬೆಳಗಾವಿಯಿಂದ. ಪ್ರಿಯ ಸ್ಪರ್ಧಾ ಮಿತ್ರರೇ, ಇವತ್ತಿನ ನನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಇವತ್ತು ನಾನು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಹಿತದೃಷ್ಟಿಯಿಂದ ಭಾರತದ ಭೂಗೋಳಶಾಸ್ತ್ರದ ಒಂದು ಅತ್ಯುತ್ತಮವಾದ ಟಾಪಿಕ್ ಭಾರತದ ನದಿ ವ್ಯವಸ್ಥೆ, ಈ ವಿಶೇಷವಾದ ಅಧ್ಯಯನದೊಂದಿಗೆ ಇವತ್ತು ನಾನು ನಮ್ಮ ಚಾನೆಲ್ ಅಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗಿದ್ರೆ ಮತ್ತೆ ತಡ, ನೇರವಾಗಿ ವಿಷಯಕ್ಕೆ ಹೋಗೋಣ. ಅದಕ್ಕಿಂತ ಮೊದಲು ನಮ್ಮ ಒಂದು Iranna Pattanashetti Geography ಎಂಬ ಯೂಟ್ಯೂಬ್ ಚಾನೆಲ್ ಅನ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಮತ್ತು ಜೊತೆಗೆ ಅಲ್ಲಿ ಪಕ್ಕದಲ್ಲಿ ಕಾಣುವಂತಹ ಆಲ್ ಆಪ್ಷನ್ ಅನ್ನ ಕ್ಲಿಕ್ ಮಾಡೋದ್ರ ಜೊತೆಗೆ ನೋಟಿಫಿಕೇಶನ್ ಪಡ್ಕೊಂಡು ನಾನು ಹಾಕುವ ಎಲ್ಲಾ ರೀತಿಯ ವಿಶೇಷವಾದ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ನೇರವಾಗಿ ಅಧ್ಯಯನಕ್ಕೆ ಹೋಗ್ತಾ ಇದ್ದೀನಿ. ಹಾಗಿದ್ರೆ ಸ್ನೇಹಿತರೆ, police, PSI, FDA, SDA, PDO, KAS ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಹಿತದೃಷ್ಟಿಯಿಂದ ಭಾರತದ ಭೂಗೋಳಶಾಸ್ತ್ರ ಅತ್ಯುತ್ತಮವಾದ ವಿಷಯ. ಆದ್ದರಿಂದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ನೋಡುವಾಗ ಜಿಯೋಗ್ರಫಿಯಲ್ಲಿ ಭಾರತದ ಭೂಗೋಳಶಾಸ್ತ್ರದಿಂದ ಸುಮಾರು 6ರಿಂದ 12 ಪ್ರಶ್ನೆಗಳನ್ನ ಕೇಳಿರುವ ಉದಾಹರಣೆ ಇದೆ. ಹಾಗಿದ್ರೆ ಭಾರತದ ಭೂಗೋಳಶಾಸ್ತ್ರದಲ್ಲಿ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತ್ಯುತ್ತಮವಾದ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳನ್ನ ಕೇಳೇ ಕೇಳುತ್ತಾರೆ. ಅದುವೇ ಭಾರತದ ನದಿ ವ್ಯವಸ್ಥೆ. ಈ ಭಾರತದ ನದಿ ವ್ಯವಸ್ಥೆಯ ಮೇಲಿನ ಅತ್ಯುತ್ತಮವಾದ ನದಿಗಳನ್ನ ನಾವು ಅಧ್ಯಯನ ಮಾಡಲೇಬೇಕು. ಅದರಲ್ಲಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ತೆಗೆದುಕೊಂಡು ಬಂದಿರುವ ಒಂದು ಪ್ರಮುಖವಾದ ನದಿಯೇ ಅದುವೇ ಗಂಗಾ ನದಿ. ಇಲ್ಲಿ ನಿಮಗೆ ಕಾಣುತ್ತಿರುವಂತಹ ಗಂಗಾ ನದಿಯ ಸಂಪೂರ್ಣ ಮಾಹಿತಿಯನ್ನ ಕ್ವಿಕ್ ಆಗಿ ನೋಡ್ತಾ ಹೋಗುವ ಒಂದು ಪ್ರಯತ್ನ ಮಾಡೋಣ. ಹಾಗಿದ್ರೆ ಸ್ನೇಹಿತರೆ, ಇಲ್ಲಿ ನಿಮಗೆ ಕಾಣುತ್ತಿರುವ ಗಂಗಾ ನದಿಯು ಆರಂಭದಲ್ಲಿ ಇದು ಒಟ್ಟು ಎರಡು ಜಲಮೂಲಗಳಿಂದ ಉಗಮವಾಗಿದೆ. ಆ ಎರಡು ಜಲಮೂಲಗಳು ಯಾವುವು ಅಂತ ನೋಡ್ತಾ ಹೋದಾಗ ಒಂದು ಅಲಕಾನಂದ, ಇನ್ನೊಂದು ಭಾಗೀರಥಿ. ಅಲಕಾನಂದ ಮತ್ತು ಭಾಗೀರಥಿ ಎಂಬ ಎರಡು ಜಲಮೂಲಗಳಿಂದ ಈ ಒಂದು ಗಂಗಾ ನದಿ ಉಗಮವಾಗಿದೆ. ಆದ್ರೆ ಕೆಲವೊಬ್ರು ಹೇಳ್ತಾರೆ ಗಂಗಾ ನದಿಯ ಉಗಮ ಸ್ಥಳ ಎಲ್ಲಿ ಅಂತ ಕೇಳಿದ್ರೆ ದೇವಪ್ರಯಾಗ ಅಂತ ಹೇಳ್ತಾರೆ. ಆಯ್ತಲ್ವಾ, ಇದು ಸರಿಯಾದ ಉತ್ತರ. ಆದ್ರೆ ಕೆಲವೊಬ್ರು ಗಂಗೋತ್ರಿಯ ಗೋಮುಖ ಅಂತ ಹೇಳಿರುವ ಉದಾಹರಣೆ ಇದೆ. ಆದ್ರೆ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಈಗಾಗಲೇ ಹೇಳಿದ ಹಾಗೆ ದೇವಪ್ರಯಾಗ ಅಂತ ಏನು ಕಾಣಿಸ್ತಿದೆಯಲ್ಲ, ಇದೇ ನಿಜವಾದ ಗಂಗಾ ನದಿಯ ಉಗಮ ಸ್ಥಳವಾಗಿದೆ. ಯಾಕೆ ಅಂತಂದ್ರೆ ಕೆಲವೊಂದು ಪುಸ್ತಕಗಳಲ್ಲಿ, ಕೆಲವೊಂದು ಖಾಸಗಿ ಪುಸ್ತಕಗಳಲ್ಲಿ, ಸರ್ಕಾರಿ ಪುಸ್ತಕಗಳಲ್ಲಿ ನಾವು ಅದರ ಬಗ್ಗೆ ಅಧ್ಯಯನವನ್ನ ನೋಡ್ತಾ ಹೋದಾಗ ಸ್ವಲ್ಪ ಕನ್ಫ್ಯೂಸ್ ಆಗೋದು ಸಹಜ. ಆದರೆ ನಿಮಗೆ ನಿರ್ದಿಷ್ಟವಾದ ನಿಖರವಾದ ಮಾಹಿತಿಯನ್ನು ಕೊಡುವ ಒಂದು ಪ್ರಯತ್ನವನ್ನ ನಾನಿಲ್ಲಿ ಮಾಡ್ತಾ ಹೋಗ್ತಿದ್ದೀನಿ. ಹಾಗಿದ್ರೆ ಆ ಒಂದು ದೇವಪ್ರಯಾಗವೇ ಗಂಗಾ ನದಿಯ ಉಗಮ ಸ್ಥಳ ಅನ್ನೋದಾದ್ರೆ, ಅದು ಉಗಮವಾಗುವ ಮುಂಚೆ ಅದು ಈಗಾಗಲೇ ಹೇಳಿದ ಹಾಗೆ ಎರಡು ಜಲಮೂಲಗಳಿಂದ ಉಗಮವಾಗಿದೆ. ಅದು ಒಂದು ಅಲಕಾನಂದ, ಇನ್ನೊಂದು ಭಾಗೀರಥಿ ನದಿ. ಹಾಗಿದ್ರೆ ಇಲ್ಲಿ ಅಲಕಾನಂದ ನದಿ ಎಲ್ಲಿ ಉಗಮ ಆಗುತ್ತೆ ಅಂತ ನೋಡ್ಬೇಕು. ಗಂಗಾ ನದಿ ಉಗಮವಾಗಲು ಕಾರಣವಾದ ಎರಡು ಜಲಮೂಲಗಳಲ್ಲಿ ಒಂದಾಗಿರುವಂತಹ ಈ ಅಲಕಾನಂದ ನದಿಯು ಉತ್ತರಾಖಂಡ ರಾಜ್ಯದ ಚಮೋಲಿ ಜಿಲ್ಲೆಯ ಚಮೋಲಿ ಜಿಲ್ಲೆಯ ಗಡವಾಲ ಸಾತೋಪಂತ ಹಿಮಾಲಯದಲ್ಲಿನ ಬದ್ರಿನಾಥ ಎಂಬಲ್ಲಿ ಉಗಮವಾಗುತ್ತೆ. ಇಲ್ಲಿ ನಿಮಗೆ ಕಾಣುತ್ತಿರುವ ಈ ಬದ್ರಿನಾಥ ಎಂಬಲ್ಲಿ ಗಂಗಾ ನದಿಯ ಎರಡು ಜಲಮೂಲಗಳಲ್ಲಿ ಒಂದಾಗಿರುವ ಈ ಅಲಕಾನಂದ ನದಿ ಉಗಮವಾಗುತ್ತದೆ. ಹಾಗಿದ್ರೆ ಈ ಅಲಕಾನಂದ ನದಿ ಅಲ್ಲಿ ಉಗಮವಾಗಿ ಅದು ದೇವಪ್ರಯಾಗದ ವರೆಗೂ ಹರಿಯುತ್ತಾ ಬರುತ್ತದೆ. ಹಾಗಿದ್ರೆ ಗಂಗಾ ನದಿಯ ಎರಡು ಜಲಮೂಲಗಳಲ್ಲಿ ಒಂದಾಗಿರುವಂತಹ ಮತ್ತೊಂದು ಪ್ರಮುಖ ಆ ನದಿಯೇ ಅದುವೇ ಭಾಗೀರಥಿ ನದಿ. ಇಲ್ಲಿ ಕಾಣುತ್ತಿರುವಂತಹ ಭಾಗೀರಥಿ ನದಿ ಎಲ್ಲಿ ಉಗಮ ಆಗುತ್ತೆ ಅಂತ ನೋಡೋದಾದ್ರೆ ಇದು ಸಹ ಉತ್ತರಾಖಂಡ ರಾಜ್ಯದ ಕಾಶಿ ಜಿಲ್ಲೆಯಲ್ಲಿನ ಗಂಗೋತ್ರಿಯ ಗೋಮುಖ ಎಂಬಲ್ಲಿ ಭಾಗೀರಥಿ ನದಿ ಉಗಮವಾಗುತ್ತದೆ. ಆ ಭಾಗೀರಥಿ ನದಿ ಗಂಗೋತ್ರಿಯ ಗೋಮುಖ ಎಂಬಲ್ಲಿ ಉಗಮವಾದ ನಂತರ ಅದು ಅದೇ ಉತ್ತರಾಖಂಡ ರಾಜ್ಯದ ಇಲ್ಲಿರುವ ದೇವಪ್ರಯಾಗ ಎಂಬಲ್ಲಿ ಸಂಗಮವಾಗುತ್ತದೆ. ಮೇಲ್ಗಡೆಯಿಂದ ಬಂದಿರುವಂತಹ ಅಲಕಾನಂದ ನದಿ, ಕೆಳಗಡೆಯಿಂದ ಬಂದಿರುವ ಭಾಗೀರಥಿ ನದಿ ಎರಡೂ ಈ ಜಲಮೂಲಗಳು ದೇವಪ್ರಯಾಗ ಎಂಬಲ್ಲಿ ಸಂಗಮವಾಗುತ್ತವೆ. ದೇವಪ್ರಯಾಗ ಎಂಬಲ್ಲಿ ಸಂಗಮವಾಗಿ ಅಲ್ಲಿಂದ ಅದು ಗಂಗಾ ಎಂಬ ಹೆಸರನ್ನು ಪಡೆಯುತ್ತದೆ. ಆದರೆ ಈ ಗಂಗಾ ನದಿ ಎಂಬ ಹೆಸರನ್ನು ಪಡೆಯುವ ಮುಂಚೆ ಇಲ್ಲಿರುವಂತಹ ಅಲಕಾನಂದ ನದಿ, ಇಲ್ಲಿರುವ ಭಾಗೀರಥಿ ನದಿಯ ಮತ್ತಷ್ಟು ಪಿನ್ ಟು ಪಿನ್ ಮಾಹಿತಿಯನ್ನ ಹೆಚ್ಚಿನ ಮಾಹಿತಿಗಾಗಿ ಹೇಳುವ ಪ್ರಯತ್ನ ಮಾಡ್ತೀನಿ. ಹಾಗಿದ್ರೆ ಇಲ್ಲಿ ಕಾಣುತ್ತಿರುವಂತಹ ಅಲಕಾನಂದ ನದಿ ದೇವಪ್ರಯಾಗ ಎಂಬಲ್ಲಿ ಭಾಗೀರಥಿ ನದಿಯೊಂದಿಗೆ ಸಂಗಮವಾಗುವ ಮೊದಲು ಈ ಅಲಕಾನಂದ ನದಿ 5 ಪಂಚಪ್ರಯಾಗದ ಸ್ಥಳಗಳಲ್ಲಿ ಸಣ್ಣ ಸಣ್ಣ ಉಪನದಿಗಳನ್ನ ತನ್ನ ಒಡಲಲ್ಲಿ ಸೇರಿಸಿಕೊಂಡು ಬಂದಿರುತ್ತದೆ. ಹಾಗಾದ್ರೆ ಈ ಅಲಕಾನಂದ ನದಿ 5 ಪಂಚಪ್ರಯಾಗದಲ್ಲಿ ಯಾವ್ಯಾವ ನದಿಗಳನ್ನ ಸಣ್ಣ ಸಣ್ಣ ಹಳ್ಳ ಕೊಳ್ಳಗಳನ್ನ ಸೇರಿಸಿಕೊಂಡು ಬರುತ್ತದೆ ಅಂತ ನೋಡೋದಾದ್ರೆ ಇಲ್ಲಿ ಇದು ಒಟ್ಟು 5 ಪಂಚಪ್ರಯಾಗಗಳಾಗಿರುವಂತಹ ಒಂದು ವಿಷ್ಣು ಪ್ರಯಾಗ, ನಂದ ಪ್ರಯಾಗ, ಕರ್ಣ ಪ್ರಯಾಗ, ರುದ್ರ ಪ್ರಯಾಗ, ದೇವಪ್ರಯಾಗ ಎಂಬ 5 ಪಂಚಪ್ರಯಾಗದ ಸ್ಥಳಗಳಲ್ಲಿ ಇದು 5 ಸಣ್ಣ ನದಿಗಳನ್ನ ಸೇರಿಸಿಕೊಳ್ಳುತ್ತದೆ. ಹಾಗಿದ್ರೆ ಯಾವ್ಯಾವಂತ ನೋಡೋದಾದ್ರೆ ವಿಷ್ಣು ಪ್ರಯಾಗ ಎಂಬಲ್ಲಿ ಅಲಕಾನಂದ ನದಿಗೆ ದೌಲಿ ಗಂಗಾ ಎಂಬ ಒಂದು ಸಣ್ಣ ಉಪನದಿ ಬಂದು ಸೇರುತ್ತದೆ. ಅದೇ ರೀತಿ ನಂದಪ್ರಯಾಗ ಎಂಬಲ್ಲಿ ಅಲಕಾನಂದ ನದಿಗೆ, ಅದೇ ರೀತಿ ಕರ್ಣಪ್ರಯಾಗ ಎಂಬಲ್ಲಿ ಅಲಕಾನಂದ ನದಿಗೆ ಪಿಂಡರ್ ಎಂಬ ಒಂದು ಉಪನದಿ ಬಂದು ಸೇರುತ್ತದೆ. ಅದೇ ರೀತಿ ರುದ್ರಪ್ರಯಾಗ ಎಂಬಲ್ಲಿ ಅಲಕಾನಂದ ನದಿಗೆ ಮಂದಾಕಿನಿ ಎಂಬ ಉಪನದಿ ಬಂದು ಸೇರುತ್ತದೆ. ಅದೇ ರೀತಿ ದೇವಪ್ರಯಾಗ ಎಂಬಲ್ಲಿ ಅಲಕಾನಂದ ನದಿಗೆ ಭಾಗೀರಥಿ ಎಂಬ ನದಿ ಬಂದು ಸೇರುತ್ತದೆ. ಅನಂತರ ದೇವಪ್ರಯಾಗ ಎಂಬಲ್ಲಿ ಅಲಕಾನಂದ ಭಾಗೀರಥಿ ನದಿ ಎರಡೂ ಸಂಗಮವಾಗಿ ಅಲ್ಲಿಂದ ಅದು ಗಂಗಾ ಎಂಬ ಹೆಸರನ್ನು ಪಡೆದು ಮುಂದುವರಿಯುತ್ತದೆ. ಹಾಗಿದ್ರೆ ಈ ಗಂಗಾ ನದಿಯ ಎರಡು ಜಲಮೂಲಗಳಲ್ಲಿ ಎರಡನೆಯ ಜಲಮೂಲವಾದ ಭಾಗೀರಥಿ ನದಿಯ ವಿಶೇಷತೆ ನೋಡೋದಾದ್ರೆ, ಭಾಗೀರಥಿ ನದಿಯು ಗಂಗೋತ್ರಿಯ ಗೋಮುಖ ಎಂಬಲ್ಲಿ ಉಗಮವಾಗಿ ಹರಿಯುವಾಗ ಉತ್ತರಾಖಂಡ ರಾಜ್ಯದ ತೆಹರಿ ಜಿಲ್ಲೆಯ ತೆಹರಿ ತಾಲೂಕಿನ ತೆಹರಿ ಎಂಬ ಹಳ್ಳಿಯಲ್ಲಿ ಈ ಒಂದು ಭಾಗೀರಥಿ ನದಿಗೆ ಒಂದು ಅಡ್ಡಲಾಗಿ ಅಣೆಕಟ್ಟು ಕಟ್ಟಲಾಗಿದೆ. ಹಾಗಾದ್ರೆ ಭಾಗೀರಥಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ ಅಣೆಕಟ್ಟು ಯಾವುದು ಅಂತಂದ್ರೆ ತೆಹರಿ ಅಣೆಕಟ್ಟು. ಇಲ್ಲಿ ನಿಮಗೆ ಕಾಣುತ್ತಿರುವಂತಹ ಈ ತೆಹರಿ ಅಣೆಕಟ್ಟು ಇದು ಪ್ರಸ್ತುತ 261 ಮೀಟರ್ ಎತ್ತರವಿದ್ದು, 261 ಮೀಟರ್ ಎತ್ತರ, 855 ಅಡಿ ಎತ್ತರವಿರುವಂತಹ ಈ ತೆಹರಿ ಅಣೆಕಟ್ಟು ಪ್ರಸ್ತುತ ಭಾರತದ ಒಂದನೇ ಅತಿ ಎತ್ತರದ ಅಣೆಕಟ್ಟಾಗಿದೆ. ಇಲ್ಲಿ ನಿಮಗೆ ಕಾಣುತ್ತಿರುವ ತೆಹರಿ ಅಣೆಕಟ್ಟು 2014ರಿಂದ ಈ ಕ್ಷಣದವರೆಗೂ ಭಾರತ ದೇಶದ ಅತಿ ಎತ್ತರದ ಅಣೆಕಟ್ಟಾಗಿದೆ. 261 ಮೀಟರ್ ಎತ್ತರ, 855 ಅಡಿ ಎತ್ತರವಿರುವಂತಹ ಈ ತೆಹರಿಯ ಅಣೆಕಟ್ಟು it is Indian highest dam ಅಂತ ಕರೀತಾರೆ. ಓಕೆ, ಹಾಗಾದ್ರೆ ಇದೇ ಭಾಗೀರಥಿ ನದಿ ದೇವಪ್ರಯಾಗ ಎಂಬಲ್ಲಿ ಅಲ್ಕಾನಂದ ಜೊತೆಗೆ ಸಂಗಮವಾಗಿ ಗಂಗಾ ಎಂಬ ಹೆಸರು ಪಡೆದು ಮುಂದುವರಿಯುತ್ತದೆ. ಅಲ್ಲಿಂದ ಗಂಗಾ ನದಿಯು ಅದೇ ಉತ್ತರಾಖಂಡ ರಾಜ್ಯದ ಹರಿದ್ವಾರದ ಬಳಿ ಹರಿಯುವಾಗ ಇದಕ್ಕೆ ಅಡ್ಡಲಾಗಿ ಇಲ್ಲಿ ಕಾಣುತ್ತಿರುವ ಭೀಮಾಗೋಡ್ ಎಂಬ ಅಣೆಕಟ್ಟನ್ನು ಕಟ್ಟಲಾಗಿದೆ. ಹಾಗಾದ್ರೆ ಉತ್ತರಾಖಂಡ ರಾಜ್ಯದಲ್ಲಿ ಗಂಗಾ ನದಿಗೆ ಹರಿದ್ವಾರದ ಬಳಿ ನಿರ್ಮಿಸಲಾದ ಅಣೆಕಟ್ಟು ಯಾವುದು ಅಂತ ಕೇಳಿದಾಗ ನಾವು ಭೀಮಾಗೋಡ ಅಣೆಕಟ್ಟು ಅಂತ ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಹಾಗಿದ್ರೆ ಉತ್ತರಾಖಂಡ ರಾಜ್ಯದ ನಂತರ ಇದು ಉತ್ತರ ಪ್ರದೇಶವನ್ನ ಪ್ರವೇಶ ಮಾಡುತ್ತದೆ. ಉತ್ತರ ಪ್ರದೇಶದಲ್ಲಿ ಹರಿಯುವಾಗ ಇದು ಹಿಂದಿನ ಅಲಹಾಬಾದ್, ಇವತ್ತಿನ ಪ್ರಯಾಗರಾಜ್ ಎಂಬಲ್ಲಿ ಈ ಒಂದು ಗಂಗಾ ನದಿಗೆ ಯಮುನಾ ಮತ್ತು ಸರಸ್ವತಿ ನದಿಗಳು ಬಂದು ಸಂಗಮವಾಗುತ್ತವೆ. ಹಾಗಿದ್ರೆ ಉತ್ತರ ಪ್ರದೇಶದ ಇಂದಿನ ಪ್ರಯಾಗರಾಜ, ಹಿಂದಿನ ಅಲಹಾಬಾದ್ ಎಂಬ ಸ್ಥಳದಲ್ಲಿ ಗಂಗಾ, ಯಮುನಾ, ಸರಸ್ವತಿ ಮೂರೂ ನದಿಗಳು ಬಂದು ಸಂಗಮವಾಗುವುದರಿಂದ ಆ ಒಂದು ಉತ್ತರ ಪ್ರದೇಶದ ಅಲಹಾಬಾದ್, ಹಿಂದಿನ ಅಲಹಾಬಾದ್ ಅಥವಾ ಇವತ್ತಿನ ಪ್ರಯಾಗರಾಜ ಎಂಬ ಒಂದು ಸ್ಥಳವನ್ನ ನಾವು ಇವತ್ತು ಐತಿಹಾಸಿಕವಾಗಿ ಒಂದು ಹೆಸರಿನಿಂದ ವರ್ಣಿಸಲಾಗಿದೆ. ಹಾಗಾದ್ರೆ ಆ ಪ್ರಯಾಗರಾಜನ್ನು ನಾವು ಭಾರತದ ತ್ರಿವೇಣಿ ಸಂಗಮ ಅಂತ ಕರಿತೀವಿ. ಭಾರತದ ತ್ರಿವೇಣಿ ಸಂಗಮ ಎಂದು ಕರೆಯಲು ಕಾರಣ ಇಲ್ಲಿ ಒಟ್ಟು ಮೂರು ನದಿಗಳು ಸಂಗಮವಾಗುತ್ತವೆ. ಒಂದು ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸಂಗಮವಾಗುತ್ತವೆ. ಆದ್ದರಿಂದ ಭಾರತದ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಮುಂದುವರೆದಂತಹ ಈ ನದಿಯು ಉತ್ತರ ಪ್ರದೇಶದಿಂದ ಬಿಹಾರ್ ರಾಜ್ಯವನ್ನ ಪ್ರವೇಶ ಮಾಡುತ್ತದೆ. ಬಿಹಾರ್ ರಾಜ್ಯವನ್ನ ಪ್ರವೇಶ ಮಾಡಿ ಹರಿಯುವಾಗ ಇದರ ಒಂದು ಎಡದಂಡೆಯ ಉಪನದಿಯಾಗಿ ಕೋಸಿ ನದಿಯು ಗಂಗಾ ನದಿಗೆ ಬಿಹಾರ ರಾಜ್ಯದಲ್ಲಿ ಬಂದು ಸೇರ್ಪಡೆಯಾಗುತ್ತದೆ. ಕೋಸಿ ನದಿಯನ್ನ ಸೇರ್ಪಡೆ ಮಾಡಿಕೊಂಡ ಗಂಗಾ ನದಿಯು ಬಿಹಾರದಲ್ಲಿ ಹರಿಯುವಾಗ ಈ ಒಂದು ನದಿಯ ದಡದಲ್ಲಿ ಒಂದು ಡಾಲ್ಫಿನ್ ಎಂಬ ಜಲಚರ ಪ್ರಾಣಿ ಕಂಡು ಬರುತ್ತದೆ. ಇಲ್ಲಿ ಕಾಣಿಸುತ್ತಿರುವ ಡಾಲ್ಫಿನ್ ಎಂಬ ಜಲಚರ ಪ್ರಾಣಿ ಗಂಗಾ ನದಿಯು ಬಿಹಾರದಲ್ಲಿ ಹರಿಯುವಾಗ ಆ ಒಂದು ನದಿಯ ದಡದಲ್ಲಿ ಕಂಡು ಬರುವ ಜಲಚರ ಪ್ರಾಣಿಯೇ ಡಾಲ್ಫಿನ್ ಎಂಬ ಜಲಚರ ಪ್ರಾಣಿ. ಆದ್ದರಿಂದ ಈ ಜಲಚರ ಪ್ರಾಣಿಯಾದ ಡಾಲ್ಫಿನ್ ಅನ್ನು ರಾಷ್ಟ್ರೀಯ ಜಲಚರ ಪ್ರಾಣಿ, ರಾಷ್ಟ್ರೀಯ ಜಲಚರ ಪ್ರಾಣಿ ಅಂತೇಳಿ ಈ ಒಂದು ಡಾಲ್ಫಿನ್ ಎಂಬ ಜಲಚರ ಪ್ರಾಣಿಯನ್ನ ಘೋಷಿಸಲಾಗಿದೆ. ಬಿಹಾರದ ನಂತರ ಮುಂದುವರೆದ ಈ ಒಂದು ಗಂಗಾ ನದಿಯು ಪಶ್ಚಿಮ ಬಂಗಾಳ ರಾಜ್ಯವನ್ನ ಪ್ರವೇಶ ಮಾಡುತ್ತದೆ.
ಬಿಹಾರದಿಂದ ಪಶ್ಚಿಮ ಬಂಗಾಳ ರಾಜ್ಯವನ್ನು ಪ್ರವೇಶ ಮಾಡಿದ ಗಂಗಾ ನದಿಯು ಆ ಪಶ್ಚಿಮ ಬಂಗಾಳದಲ್ಲಿ ಹರಿಯುವಾಗ, ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ ಜಿಲ್ಲೆಯಲ್ಲಿ ಹರಿಯುವಾಗ ಈ ಒಂದು ಗಂಗಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ ಅಣೆಕಟ್ಟು ಅದುವೇ ಫರಕ್ಕಾ ಅಣೆಕಟ್ಟು. ಯಾವ ಅಣೆಕಟ್ಟು? ಫರಕ್ಕಾ ಅಣೆಕಟ್ಟು. ಫರಕ್ಕಾ ಅಣೆಕಟ್ಟು ದಾಟಿದ ನಂತರ ಗಂಗಾ ನದಿಯು ಎರಡು ಕವಲುಗಳಾಗಿ ಡಿವೈಡ್ ಆಗುತ್ತದೆ. ಒಂದು ಎಡದಂಡೆ ಕವಲು, ಇನ್ನೊಂದು ಬಲದಂಡೆ ಕವಲು. ಎಡದಂಡೆ ಶಾಖೆಯನ್ನ ಪದ್ಮ ಅಂತ ಕರಿತೀವಿ, ಬಲದಂಡೆ ಶಾಖೆಯನ್ನ ಭಾಗೀರಥಿ ಅಥವಾ ಹುಗ್ಲಿ ಶಾಖೆ ಅಂತ ಕರಿತೀವಿ. ಹಾಗಾದ್ರೆ ಗಂಗಾ ನದಿಯ ಎರಡು ಶಾಖೆಗಳಲ್ಲಿ ಒಂದಾಗಿರುವ ಬಲದಂಡೆ ಶಾಖೆಯಾದ ಭಾಗೀರಥಿ ಅಥವಾ ಹುಗ್ಲಿ ಶಾಖೆಯು ಪಶ್ಚಿಮ ಬಂಗಾಳ ರಾಜ್ಯದ ಮೂಲಕ ಕಂಪ್ಲೀಟ್ ಆಗಿ ಹರಿದು ಪಶ್ಚಿಮ ಬಂಗಾಳದ ದಕ್ಷಿಣ ಭಾಗದಲ್ಲಿ ಇದು ಬಂಗಾಳ ಕೊಲ್ಲಿಯನ್ನ ಸೇರುತ್ತದೆ. ಅದೇ ಎಡದಂಡೆಯ ಉಪಶಾಖೆಯಾಗಿರುವಂತಹ ಪದ್ಮಾ ಶಾಖೆ ಅಂತ ಏನಿದೆಯಲ್ಲ, ಅದು ಬಾಂಗ್ಲಾದೇಶವನ್ನ ಪ್ರವೇಶ ಮಾಡುತ್ತದೆ. ಇಲ್ಲಿ ನಿಮಗೆ ಕಾಣುತ್ತಿರುವ ಬಾಂಗ್ಲಾದೇಶವನ್ನ ಪ್ರವೇಶ ಮಾಡಿದ ಪದ್ಮಾ ಎಂಬ ಗಂಗಾ ನದಿಯ ಮತ್ತೊಂದು ಶಾಖೆಯು ಬಾಂಗ್ಲಾದಲ್ಲಿ ಹರಿಯುವಾಗ ಅದನ್ನು ಜಮುನಾ ಅಂತ ಕರೀತಾರೆ. ಕರ್ನಾಟಕ ಸರ್ಕಾರದ ಪ್ರಥಮ ವರ್ಷದ PUC first year ಭೂಗೋಳಶಾಸ್ತ್ರದ ಪುಸ್ತಕದ ಮಾಹಿತಿಯಂತೆ ಗಂಗಾ ನದಿಯನ್ನು ಬಾಂಗ್ಲಾದೇಶದಲ್ಲಿ ಜಮುನಾ ನದಿ ಎಂದು ಕರೆಯುತ್ತಾರೆ. ಹಾಗಾದರೆ ಬಾಂಗ್ಲಾದಲ್ಲಿ ಗಂಗಾ ನದಿ ಹರಿಯುವಾಗ ಅಲ್ಲಿ ಒಂದು ವಿಶೇಷವಾದ ಮತ್ತೊಂದು ನದಿ ಬಂದು ಈ ಗಂಗಾ ನದಿಗೆ ಸೇರ್ಪಡೆಯಾಗುತ್ತದೆ. ಹಾಗಾದರೆ ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಹರಿದು ಬಂದಿರುವ ಭಾರತದ ಅತ್ಯಂತ ಅಗಲವಾದ ನದಿ, ಭಾರತದ ಅತಿ ದೊಡ್ಡ ನದಿ ಎಂಬ ಖ್ಯಾತಿಗೆ ಒಳಪಟ್ಟಿರುವಂತಹ ಬ್ರಹ್ಮಪುತ್ರ ನದಿ ಗಂಗಾ ನದಿಗೆ ಬಂದು ಅಲ್ಲಿ ಜಾಯಿಂಟ್ ಆಗುತ್ತದೆ. ಹಾಗಾದ್ರೆ ಬಾಂಗ್ಲಾದ ಗೋಲರೂಡೋ ಎಂಬಲ್ಲಿ ಏನಾಗುತ್ತೆ? ಬ್ರಹ್ಮಪುತ್ರ ಮತ್ತು ಗಂಗಾ ನದಿ ಬಂದು ಸಂಗಮವಾಗುತ್ತದೆ. ಗಂಗಾ ನದಿ ಮತ್ತು ಬ್ರಹ್ಮಪುತ್ರ ನದಿ ಸಂಗಮವಾಗಿ ಅದೇ ಒಂದು ಬಾಂಗ್ಲಾದೇಶದಲ್ಲಿ ಹರಿದು ಹೋಗಿರುವ ಮೇಘನಾ ಎಂಬ ನದಿಗೆ ಬಂದು ಅದು ಸೇರ್ಪಡೆಯಾಗಿ ಮೇಘನಾ ನದಿ ಜೊತೆಗೇನೆ ಅಂತಿಮವಾಗಿ ಬಾಂಗ್ಲಾದ ದಕ್ಷಿಣದಲ್ಲಿರುವ ನೌಕಾಲಿ ಎಂಬಲ್ಲಿ ಇದು ಬಂಗಾಳ ಕೊಲ್ಲಿಯನ್ನ ಸೇರುತ್ತದೆ. ಹಾಗಿದ್ರೆ ಸ್ನೇಹಿತರೆ, ಉತ್ತರಾಖಂಡ ರಾಜ್ಯದಲ್ಲಿ ಉಗಮವಾಗಿ ಬಂದಿರುವ ಗಂಗಾ ನದಿ ಕೊನೆಯದಾಗಿ ಬಂಗಾಳ ಕೊಲ್ಲಿಯಲ್ಲಿ ಅಂತ್ಯವಾಗುತ್ತೆ ಅಂತ ಹೇಳಿದ್ದಲ್ಲ, ಇದು ಒಟ್ಟಾರೆ ಹರಿಯುವ ಉದ್ದ 2500 ಕಿಲೋಮೀಟರ್. 10 ರಾಜ್ಯಗಳಲ್ಲಿ ಜಲಾನಯನ ಹೊಂದಿದೆ. 10 ರಾಜ್ಯಗಳಲ್ಲಿ ಜಲಾನಯನ ಹೊಂದಿದ್ದು ಅದೇ ರೀತಿ 2500 ಕಿಲೋಮೀಟರ್ ಉದ್ದವಾಗಿ ಹರಿಯುವ ಈ ಒಂದು ನಮ್ಮ ಗಂಗಾ ನದಿಯನ್ನ ಭಾರತದ ರಾಷ್ಟ್ರೀಯ ನದಿ, ಭಾರತದ ಪವಿತ್ರ ನದಿ, ಭಾರತದ ದೇವನದಿ ಎಂಬ 10 ಹಲವು ಹೆಸರುಗಳಿಂದ ಇದನ್ನ ವರ್ಣಿಸಲಾಗಿದೆ. ಹಾಗಿದ್ರೆ ಈ ಒಂದು ಗಂಗಾ ನದಿಗೆ ಎಡದಂಡೆ ಮತ್ತು ಬಲದಂಡೆ ಎಂಬ ಉಪನದಿಗಳಿವೆ. ಎಡದಂಡೆ ಉಪನದಿಗಳನ್ನ ನೋಡ್ತಾ ಹೋದ್ರೆ ಇಲ್ಲಿ ಕಾಣುತ್ತಿರುವ ಎಡದಂಡೆಯ ಉಪನದಿಗಳೇ ಒಂದು ರಾಮಗಂಗಾ, ಘಾಗ್ರಾ, ಭಾಗಮತಿ, ಗೋಮತಿ, ಶಾರದಾ ಮತ್ತು ಕೋಸಿ ಎಂಬ ಉಪನದಿಗಳಿವೆ. ಬಲದಂಡೆಯ ಉಪನದಿಗಳನ್ನ ನೋಡ್ತಾ ಹೋದ್ರೆ ಒಂದು ಸೋನ, ದಾಮೋದರ, ಚಂಬಲ್, ಬೆಟ್ವಾ, ಕೇನ್, ಅದೇ ರೀತಿ ಯಮುನಾ ಅಂತಹ ಪ್ರಮುಖವಾದ ಉಪನದಿಗಳನ್ನ ನಾವು ಬಲದಂಡೆ ಉಪನದಿಗಳಾಗಿ ಗಂಗಾ ನದಿಗೆ ಇರುವುದನ್ನ ನೋಡ್ತೀವಿ. ಇಲ್ಲಿ ನಿಮಗೆ ಪ್ರಶ್ನೆಗಳು ಹೇಗೆ ಬೇಕಾದ್ರೂ ಬರಬಹುದು. ಈ ಕೆಳಗಿನ ಯಾವುದು ಎಡದಂಡೆಯ ಗಂಗಾ ನದಿಯ ಉಪನದಿಯಾಗಿದೆ, ಬಲದಂಡೆಯ ಗಂಗಾ ನದಿಯ ಉಪನದಿಯಾಗಿದೆ ಅಂತ ಬರುತ್ತೆ. ಆದ್ದರಿಂದ ತುಂಬಾ ಚೆನ್ನಾಗಿ ನೀವು ಓದ್ಬೇಕಾಗುತ್ತದೆ. ಎಡದಂಡೆ ಉಪನದಿಗಳನ್ನ ಈಗಾಗಲೇ ಹೇಳಿದ್ದೀನಿ. ರಾಮಗಂಗಾ, ಘಾಗ್ರಾ, ಭಾಗಮತಿ, ಗೋಮತಿ, ಶಾರದಾ, ಕೋಸಿ ಅಂತ ಹೇಳಿದ್ದೀನಿ. ಬಲದಂಡೆ ಉಪನದಿಗಳು ನೋಡ್ತಾ ಹೋದ್ರೆ ಅಲ್ಲಿ ಸೋನಾ, ಯಮುನಾ, ಚಂಬಲ್, ಬೆಟ್ವಾ, ಕೇನ್, ದಾಮೋದರ್ ಅಂತ ನಾವು ನೋಡ್ತೀವಿ. ಈ ರೀತಿ 10 ಹಲವು ಎಡದಂಡೆ ಮತ್ತು ಬಲದಂಡೆ ಉಪನದಿಗಳನ್ನ ಹೊಂದಿರುವಂತಹ ಗಂಗಾ ನದಿ ಭಾರತ ದೇಶದ 10 ರಾಜ್ಯಗಳಲ್ಲಿ ಜಲಾನಯನ ಹೊಂದಿ ದೇಶದ ರಾಷ್ಟ್ರೀಯ ನದಿ ಎಂದು ಕರೆಸಿಕೊಂಡಂತ ಈ ನದಿ ಉತ್ತರ ಭಾರತದ ಕೋಟ್ಯಾಂತರ ಜನರ ಜೀವನಾಡಿಯಾಗಿರುವ ಈ ಗಂಗಾ ನದಿ ಅದ್ಭುತವಾದ ಬದುಕನ್ನ ಭಾರತೀಯ ಜನರಿಗೆ ಒದಗಿಸಿಕೊಟ್ಟಿದೆ. ಇದು ಸ್ನೇಹಿತರೆ ಗಂಗಾ ನದಿಯ ಅತ್ಯಂತ ಪ್ರಮುಖವಾದ ಮಾಹಿತಿಯಾಗಿದೆ. ಇದರ ಉಪನದಿಗಳನ್ನ ಒಂದೊಂದಾಗಿ ಹೊತ್ಕೊಂಡು ಮುಂದಿನ ಮತ್ತೊಂದು ವಿಶೇಷ ವಿಡಿಯೋದಲ್ಲಿ ಬಂದು ನಿಮ್ಮನ್ನ ಭೇಟಿಯಾಗ್ತಿದ್ದೀನಿ. ಇವತ್ತಿನ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಇದೇ ನನ್ನ ಯೂಟ್ಯೂಬ್ ಚಾನೆಲ್ನ ಈ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನ ತಿಳಿಸಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಮುಂದಿನ ಮತ್ತೊಂದು ವಿಶೇಷ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ಫಸ್ಟ್ ಟೈಮ್ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡ್ಕೊಂಡು ಎಲ್ಲಾ ವಿಶೇಷ ವಿಡಿಯೋಗಳನ್ನ ನೋಡ್ತೀರಿ ಅಂತ ಕೇಳ್ಕೊಳ್ತಾ ಈ ಮೂಲಕ ಈ ಕ್ಷಣದ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೊಂದು ವಿಶೇಷ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿಮ್ಮ Iranna Pattanashetti sir ಅವರಿಂದ ಜೈ ಹಿಂದ್, ಜೈ ಕರ್ನಾಟಕ.